ಹಾಯ್ ಹಲೋ ನಮಸ್ಕಾರ. ಕುಂಬಳಕಾಯಿ ಪಲ್ಯ ಮಾಡುವ ವಿಡಿಯೋ. ಫಸ್ಟು ಕುಂಬಳಕಾಯಿ ಎಲ್ಲ ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಚಪಾತಿ ಅರಿಯೋಕ್ಕೆ ಟೊಮೊ ಅಂಥದ್ದು ಬೀಟ್ರೋಟ್ ಸಾರಿ ಬೀಟ್ರೋಟು ಹೆಚ್ಚಿಟ್ಕೊಂಡಿದ್ದೀನಿ. ನನ್ನ ಮಗಳು ಬೀಟ್ರೋಟ್ ತಿನ್ನಲ್ಲ, ಅದಕ್ಕೆ ಪೇಸ್ಟ್ ಮಾಡಿಬಿಟ್ಟು ಚಪಾತಿಗೆ ಹಾಕಿ ನೀಟಾಗಿ ಕಲಸಿದ್ರೆ ತಿಂತಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ ಗೋಧಿ ಹಿಟ್ಟಿಗೆ. ಈ ಬೀಟ್ರೋಟ್ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬತ್ತೀನಿ. ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ.
ಅವ್ರು ಸಂಜೆ ಗಿಂಜೆ ಕರ್ಕೊ ಬರ್ಲಿಲ್ಲ.
ಚೆನ್ನಾಗಿ ಪೇಸ್ಟ್ ಆದಮೇಲೆ ನಾವು ಗೋಧಿ ಹಿಟ್ಟಿಗೆ ಎಲ್ಲ ಸ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಬೀಟ್ರೋಟು, ಅದನ್ನೆಲ್ಲ ಹಾಕಿ ಚೆನ್ನಾಗಿ
ಫೋನ್
ನೋಡಿ,
ಮಿಕ್ಸ್ ಮಾಡಬೇಕು. ಗೋಧಿ ಹಿಟ್ಟಿಗೂ ಬೀಟ್ರೋಟು ಎರಡು ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ.
ಅವಳ ಒಗ್ಗರಣೆ
ಅವಳೆ ಮಾಡೋದು ಸ್ನಾನ.
ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ನನ್ನ ತಮ್ಮ ಬಂದಿದ್ದ.
ವಿಡಿಯೋ ಮಾಡ್ತಾ ಇದೀಯಾ? ಹಾ, ಕಡೆಗೆ ಮಲಗ್ಬಿಟ್ಟೈತೆ, ನಿಲ್ಲುತ್ತೆ, ಪರವಾಗಿಲ್ಲ.
ಹ್ಞೂ
ನೀನು ಚಪಾತಿ ಹಿಟ್ಟು ಮಾಡೋದು ನಾವು ಹೇಳ್ಕೊಡ್ತಿದ್ಯಾ?
ಚಪಾತಿ ಇಟ್ಟಂತೆ ಗೊತ್ತಾ? ಒಂದು ಹೊತ್ತು ತಿಂದ್ರೆ ಏನೂ ಆಗಲ್ಲ.
ಹ್ಞೂ, ನಾವು ಹಾಸ್ಟೆಲ್ ಇದ್ದಾಗೆ ಮಸಿ ತಿಂತಿರ್ಲಿಲ್ಲ ಇದು.
ಹಾಂ,
ಹಾಸ್ಟೆಲ್ ಇದ್ದಾಗ ನಾವು
ಯಾವ್ದ ಸಾರಿಗೆ ಅದೇ ಅಲ್ಲ ಬಳಸ್ತಿದ್ವಿ.
ಹ್ಞೂ ಆಗುವಷ್ಟು ಕ್ಯಾರೆಟ್ ತಿಂದಂಗೆ ತಿಂದ್ಬಿಡ್ತಿದ್ವಿ.
ಹ್ಞೂ, ಹಸಿ ಹಸಿ.
ಅಲ್ಲಿ ಇಟ್ಟಿರೋರಲ್ಲ ದನ ಕೊಟ್ಟಿಗೆಯಲ್ಲಿ, ಹೋಗೋದು ಹೊಡ್ಕೊಳ್ಳೋದು ತಿನ್ನೋದು.
ಹಾಂ ಹಾಂ, ಹಸಿದೆ
ಹಸಿದೆ ಈಗ ತಿಂತಿರೋ ಹಸಿದೆ, ಕ್ಯಾರೆಟ್ ಇದ್ದಂಗೆ ಇರುತ್ತೆ.
ಹಸಿ. ಅಯ್ಯಪ್ಪ, ನೀನು ಆನಿ ಹಸಿ ತಿಂತಾರ ಅಂತ ಹಸಿ ಹಸಿದೆ ತಿಂತಿದ್ದೆ ನಾನು.
ಅಲ್ಲಿ ಹೊಡ್ಕೊಂಡು ಹೊಡ್ಕೊಂಡು ತಿಂದ್ಬಿಡ್ತಿದ್ರು. ಅವೇನು ಇಷ್ಟಿಷ್ಟು ದಪ್ಪವಲ್ಲ, ಇಷ್ಟಿಷ್ಟು ದಪ್ಪವು ಒಂದೊಂದು ತಂದು ಕೊಡೋರಲ್ಲ ಅಲ್ಲಿ ಭಕ್ತಾದಿಗಳು, ಬಿಡ್ತಿರ್ಲಿಲ್ಲ.
ಹಾಂ, ಅಲ್ಲಿ ಅಡುಗೆ ಮಾಡೇ ತಗೊಬಿಡ್ತೀಯಲ್ಲ ಆಶ್ರಮದಾಗ.
ಹ್ಮ್, ಅಡುಗೆ ಬಡ್ಸಕ್ಕೆಲ್ಲ ಬಿಡ್ತಿದ್ ನಮ್ಗೆ.
ಹೌದು,
ಹ್ಮ್
ಮಕ್ಕಳು ಊಟ ಬಡಿಸ್ಬೋದಿತ್ತಲ್ಲ ಅಲ್ಲಿ.
ಹ್ಮ್ ಅದು ಒಂದೊಂದು ಬ್ಯಾಚ್ ಮಾಡೋರಲ್ಲ.
ದೊಡ್ಡ ದೊಡ್ಡವರಿಗೆ ಎಣ್ಣೆ ಜಾಸ್ತಿ ಬೇಕು.
ಹ್ಮ್.
ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಟೂ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆನೂ ಚೆನ್ನಾಗಿ ಬಿಸಿ ಆದಮೇಲೆ ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಒನ್ ಟೇಬಲ್ ಸ್ಪೂನ್ ಜೀರಿಗೆ. ಎಣ್ಣೆ ಜಾಸ್ತಿ ಇರಲಿ, ಕುಂಬಳಕಾಯಿ ಎಣ್ಣೆಯಲ್ಲೇ ಬಾಡಬೇಕು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಚಟಪಟ ಅಂತ ಸಿಡಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದನ್ನು ಆ್ಯಡ್ ಮಾಡಬೇಕು. ಈಗ ಚಟಪಟ ಅಂತ ಕರ್ಬೇವಿನ ಸೊಪ್ಪು ಸಿಡಿತಾ ಇದೆ. ಇವಾಗ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ಹಸಿಮೆಣ್ಸಿನ್ಕಾಯಿ ತಗೋಬೇಕು. ಅಂದರೆ ಕುಂಬಳಕಾಯಿ ಸ್ವೀಟ್ ಇರುತ್ತಲ್ಲ, ಇಷ್ಟ ಆಗಲ್ಲ ಒಬ್ರೊಬ್ರಿಗೆ, ಖಾರ ಇರಬೇಕು.
ಅದನ್ನು ನೀಟಾಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಒಂದು ಟೇಬಲ್ ಸ್ಪೂನು ಸಾಸಿವೆ, ಸಾರಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸೇರಿಸಿದ್ರೆ ಬೇಗ ಈರುಳ್ಳಿ ಬಾಡುತ್ತೆ ಅಂತ, ಚೆನ್ನಾಗಿ ಬೇಯುತ್ತೆ ಅಂತ ಅದಕ್ಕೆ ಫಸ್ಟೇ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈರುಳ್ಳಿ ಎಲ್ಲ ಬೆಂದಾದಮೇಲೆ ಕುಂಬಳಕಾಯಿ ಆ್ಯಡ್ ಮಾಡಬೇಕು. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದಕ್ಕೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಿಮಗೆ ಟೇಸ್ಟ್ ಬೇಕು ಅಂದರೆ, ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಬೋದು. ನನಗೇನು ಕೊತ್ತಂಬರಿ ಸೊಪ್ಪು ಇದಕ್ಕೇನು ಅಷ್ಟೊಂದು ಇಷ್ಟ ಆಗಲ್ಲ, ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಮೇಲೆ ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಈಗ ಈರುಳ್ಳಿ ಎಲ್ಲ ಬೆಂದಿದೆ. ಈಗ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಕುಂಬಳಕಾಯಿ, ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ವಾಶ್ ಮಾಡಿ. ನಾನೊಂದು ಕೆ ಜಿ ಅಲ್ಲೇ ಕಟ್ ಮಾಡಿಸ್ಕೊಂಡು ತೊಗೊಬಂದಿದ್ದೆ. ಅಷ್ಟು ದಪ್ಪ ಯಾಕೆ ಬೇಕು ಮನೆಗೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅದಕ್ಕೆ ಒಂದು ಕೆ ಜಿ ತೊಗೊಬಂದು ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ, ಪ್ಲೇಟಾಗಿ ಮುಚ್ಚಾದ್ಮೇಲೆ ಬೆಂದಾದಮೇಲೆ ಅದು ಬೇಯ್ತಾ ಇರುತ್ತೆ. ಈ ಕಡೆ ನಾನು ಚಪಾತಿ ಹಿಟ್ಟು ಕಲ್ಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಉಂಡೆ ಮಾಡಿ ಇಟ್ಕೊತಿದ್ದೀನಿ. ಬೇಗ ಅರಿದ್ರೆ ಬೇಗ ಬೇಗ ಅರಿಯೋಕ್ಕೆ ಈಸಿ ಆಗುತ್ತೆ ಅಂತ ನೀಟಾಗೆಲ್ಲ ಬೇಯಿಸ್ಕೊಂಡು ಕುಂಬಳಕಾಯಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ತಳ ಹಿಡಿತಿದ್ದೆ, ಸಣ್ಣ ಉರಿಲಿ ಬೇಯಿಸಿ. ಈಗ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಕಡೆಯೂ ಮಿಕ್ಸ್ ಮಾಡಿಬಿಟ್ಟು ಆಫ್ ಮಾಡ್ತೀನಿ. ಬೆಂದಿದೆ ಕುಂಬಳಕಾಯಿ, ಮುಟ್ಟಿ ನೋಡಿ ಬೆಂದಿದ್ರೆ ಆಫ್ ಮಾಡಿ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಬೇಯಬೇಕು ಅಂದರೆ ಬೇಯಿಸ್ಕೊಳ್ಳಿ. ನಾನು ಬೆಂದಿದೆ, ಆಫ್ ಮಾಡಿ ಸೈಡಿಗೆ ಇಟ್ಕೊತಾ ಇದ್ದೀನಿ. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋಕ್ಕೆ ನಾನು ಆಗಲೇ ಕಲಸಿಟ್ಕೊಂಡಿದ್ನಲ್ಲ ಗೋಧಿ ಹಿಟ್ಟು, ಬೀಟ್ರೋಟ್ ಹಾಕಿ ನೀಟಾಗಿ, ಅಂದರೆ ನನ್ನ ಮಗಳಿಗೆ ಇಷ್ಟ ಆಗಲ್ಲ ಬೀಟ್ರೋಟು, ಅದಕ್ಕೆ ಈ ಥರ ಮೆಥಡಲ್ಲಿ ಮಾಡ್ಕೊತೀನಿ. ತವ ಚೆನ್ನಾಗಿ ಕಾದಿದೆ, ಎಣ್ಣೆ ಹಾಕಿರ್ತೀನಿ ನಾನು ತವಕ್ಕೆಯ. ಅದಕ್ಕೆ ನೀಟಾಗೆಲ್ಲ ಬೇಯಿಸ್ಕೊಂಡು ಸೈಡಲ್ಲೆಲ್ಲ ಮಚ್ಚಾಕಂತ ಇದ್ದೀನಿ. ಈ ಕಡೆನೂ ಎರಡು ಕಡೆಯೂ ರೋಸ್ಟ್ ಮಾಡಿಕೊಂಡು ತೆಗ್ದಿಟ್ಕೊತಾ ಇದ್ದೀನಿ. ಇದೇ ಥರ ಎಲ್ಲನೂ ಅದೇ ಇದೇ ಮೆಥಡಲ್ಲಿ ಎಲ್ಲನೂ ಬೇಯಿಸಿಟ್ಕೊತೀನಿ.
ನನ್ನ ತಮ್ಮ ತಲೆ ಬಾಯ್ ಬರ್ಬಿಟ್ಟು ಬಾಯ್ಲಿ ತೋರಿಸ್ತೀನಿ. ಬಾಯ್ಲಿ ಮಾಮ ಹೆಂಗ್ ಬಾಚಿದ್ದಾನೆ, ಬಾಯ್ಲಿ ಬಾಯ್ಲಿ ತೋರಿಸ್ತೀನಿ ನೋಡಿ. ಇಲ್ಲ ತಮ್ಮ ತಲೆ ಬಾಚಿರೋದು ನೋಡ್ರಿ. ಇದು ಯಾವ ಫೋನ, ಯಾವ ಸ್ಟೈಲ್ ಫೋನ?
ಇದು ರಚಿತಾರಾಮ್ಗೆಲ್ಲ ನಾನೇ ಬಾಚ್ತಿದ್ದು ಅವಾಗ. ಈಗ ಒಂದ್ ಸ್ವಲ್ಪ ಪೆಂಡಿಂಗ್ ಆಗ್ಬಿಟ್ಟು ಬೇರೆ ಸೇರ್ಕೊಬಿಟ್ಟು ಅವಾಗ.
ಹೌದಾ?
ಹಾ.
ಎಲ್ಲಿ ನೋಡಿಲ್ಲಿ ನಮ್ಮ ಅಕ್ಕ ನೋಡ್ಬೇಕು,
ಇದೇ ಇದೇ ತರ ಬಾಚೋದು ನಾವು ಅವರಿಗೆಲ್ಲ, ಅದಕ್ಕೆ ಅವ್ರು ಇಷ್ಟಪಡ್ತಾರೆ.
ಮಾಮ ಬಚ್ಚಿರೋದು.
ನೀನೇ ಹಿಂಗೆ ಹಿಂಗೆ
ಮೇಡಮ್ ಅವರು ಕೋಲ್ ತಡಿದೇನ ಅಲ್ಲಿ ಹೆಂಗ್ ಬಂದಿದೀಯಾ ನೀನು?
ಹಿಂಗೆ ಹಿಂಗೆ ಹೋಗು, ಸೂಪರ್ ಆಗಿ ಇದ್ ಮಾಡ್ತಾರೆ. ಮೇಡಮೇ ಬರ್ಬೇಕು ಬೆಳಗ್ಗೆ ನನ್ನ ಹತ್ರ ತಲೆ ಬಾಚಿಸ್ಕೊಂಡು ಹೋಗಕ್ಕೆ.
ಬೆಳಗಿನ ಬ್ರೇಕ್ಫಾಸ್ಟ್ ಇಷ್ಟು ಸಿದ್ಧವಾಗಿದೆ. ಹಂಗೆ ನನ್ನ ತಮ್ಮ ಬಂದಿದ್ದ, ಅವನಿಗೂ ತಿಂಡಿ ಕೊಟ್ಟೆ, ತಿಂಡಿ ತಿಂದ. ಅವನ ಹತ್ರ ನಾನು ಸ್ವಲ್ಪ ಕೀಟ್ಲೆ ಮಾಡ್ತಿದ್ದೆ, ಅವನು ನನ್ನ ಕೀಟ್ಲೆ ಮಾಡ್ತಿದ್ದ. ಇಷ್ಟೇ ಸಿಂಪಲ್ ಆದ ರೆಮಿಡಿ ರೆಸಿಪಿ.